ಕೆಲವು ಹೆಣ್ಮಕ್ಳ ಜೀವನ ಮುಳ್ಳಲ್ಲಿ ಬೆಳೆಯೋ ಗುಲಾಬಿ ಹೂವಿನ ಹಾಗೆ. ಯಾಕಪ್ಪ ಹೀಗೆ ಹೇಳ್ತಿದ್ದೀನಿ ಅಂತ ನಿಮ್ಗೆ ಅನಿಸ್ಬೋದು. ಗುಲಾಬಿ ಹೂವಿಂದು ಏನು ತಪ್ಪೇ ಇರಲ್ಲ, ಆದರೂ ಬ್ಲೇಮ್ ತಗೊಳ್ತಾ ಇರುತ್ತೆ. ಎಷ್ಟೋ ಜನ ಗುಲಾಬಿ ಹೂವು ನೋಡಿದ ತಕ್ಷಣ ಇದು ನಮ್ಮನೆ ಹತ್ರ ಇರಬೇಕಪ್ಪ, ನಮ್ಮ ಗಾರ್ಡನಲ್ಲೇ ಇರಬೇಕು ಅಂತೇಳಿ ತೊಗೊಂಬರ್ತಾರೆ. ತೊಗೊಂಡು ಬಂದು ಹೂ ತಗೊಳ್ಳೋಕೆ ಹೋದಾಗ ಮುಳ್ಳು ಚುಚ್ಚಿಬಿಟ್ಟು ರಕ್ತ ಬರುತ್ತೆ ಅಥವಾ ನೋವಾಗುತ್ತೆ, ಅಥವಾ ಒಡ್ಡಾಡುವಾಗ ಕಾಲಿಗೂ ಬಟ್ಟೆಗೂ ಸಿಕ್ಕಿ ಹಾಳಾಗ್ಬೋದು, ಹಾಳಾಗುತ್ತೆ. ವಿನಾಕಾರಣ ಹೂವಿಗೆ ಬೈತಾರೆ, ಥೂ ಈ ಗಿಡ ಹೂವಿನ ಗಿಡ ತಗೊಂಡು ಬಂದು ಈ ಹೂವು ಕೀಳೋಕ್ಕೋಗಿ ನನ್ನ ಕೈ ಏಟ್ ಮಾಡಿಕೊಂಡೆ, ನನ್ನ ಕಾಲು ಏಟ್ ಮಾಡಿಕೊಂಡೆ, ಅಥವಾ ನನ್ನ ಬಟ್ಟೆ ಏಟ್ ಮಾಡಿಕೊಂಡೆ ಅಂತ. ಹಾಗೆ ಹೆಣ್ಮಕ್ಳ ಜೀವನ. ಎಲ್ಲರ ಹೆಣ್ಮಕ್ಳಲ್ಲ, ಕೆಲವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬೆಳೀತಾರಲ್ಲ, ಆ ಹೆಣ್ಮಕ್ಳ ಜೀವನ ಆಲ್ಮೋಸ್ಟ್ ಹೀಗೆ ಇರುತ್ತೆ. ಬಡವ್ರ ಮನೇಲಿ ಹುಟ್ಟಿ ಮದುವೆ ಆಗೋದು ಸ್ವಲ್ಪ ಲೇಟಾದರೆ ಆವಾಗ ಅದಕ್ಕೆ ಅವಳೇ ಕಾರಣ ಆಗ್ತಾಳೆ ಆ ಹೆಣ್ಮಗು. ಮದುವೆಯಾಗಿ ಗಂಡನ ಮನೆಗೆ ಹೋದರೆ ಅಲ್ಲಿ ಏನಾದರೂ ಸ್ವಲ್ಪ ಏರುಪೇರಾದರೆ ಅದಕ್ಕೂ ಅವಳೇ ಕಾರಣ ಆಗ್ತಾಳೆ. ಇನ್ನು ಸ್ವಲ್ಪ ದಿವಸ ಹೋಗಿ ಮಕ್ಕಳು ದೊಡ್ಡ ಮಕ್ಕಳು ಹುಟ್ಟಿ ಅವ್ರು ದೊಡ್ಡವರಾಗಿ ಅಲ್ಲಿ ಮಕ್ಕಳು ಸರಿಯಾಗಿ ಬೆಳೆದಿಲ್ಲ ಅಥವಾ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದಕ್ಕೂ ಆ ಹೆಣ್ಮಗಳೇ ಕಾರಣ ಆಗ್ತಾಳೆ. ಆ ಹೆಣ್ಮಗಳು ಹಾಗೆಲ್ಲ ಆಗುತ್ತೆ ಅಂತ ಅಂದ್ಕೊಂಡೇ ಇರಲ್ಲ. ಸರಿ ಮಾಡಬೇಕು, ಸರಿ ಮಾಡ್ತೀನಿ ಅಂತ ಅವಳು ಒಳಗಿಂದ ಒಳಗೆ ಅವಳಿಗೆ ಅವಳೇ ಪಾಠ ಮಾಡ್ಕೊಳ್ತಾ ಇರ್ತಾಳೆ. ಪ್ರತಿ ರಾತ್ರಿ ಮಲಗೋ ಟೈಮಲ್ಲಿ ಅವಳು ಇವತ್ತು ಏನಾಯಿತು, ನಾಳೆ ನಾನು ಸರಿ ಮಾಡ್ಕೊಳ್ತೀನಿ, ಇವತ್ತು ಏನು ಆಗಬಾರ್ದಿತ್ತು ಅದು ನಾಳೆ ನಾನು ಸರಿ ಮಾಡ್ಕೊಳ್ತೀನಿ ಅಂತ ಅವಳಿಗೆ ಅವಳೇ ಪಾಠ ಮಾಡ್ಕೊಳ್ತಾನೇ ಇರ್ತಾಳೆ ಪ್ರತಿ ರಾತ್ರಿ, ಪ್ರತಿ ದಿವಸ. ಒಂದು ಹೆಣ್ಮಗಳು, ಅದು ಬಡವ್ರ ಮನೆಯಿಂದ ಬಂದಂಥ ಹೆಣ್ಮಗಳು ಕಲಿತಾನೇ ಹೋಗ್ತಾಳೆ. ಆದರೂ ಅವಳಿಗೆ ಒಂದಲ್ಲ ಒಂಥರ ಪ್ರಾಬ್ಲಮ್ಸು ಇವಳಿಂದ ಅಥವಾ ಇವಳು ಸರಿ ಇಲ್ಲ ಅಂತ ಮಾತು ತಗೊಳ್ತಾನೇ ಇರ್ತಾಳೆ. ಯಾರಿಗಿಷ್ಟ ಇರುತ್ತೆ ನಾವು ಸರಿ ಇಲ್ಲ ಅಂತ ಅನ್ಸ್ಕೊಳ್ಳೋಕ್ಕೆ? ಗಂಡನ ಮನೇಲಿ ಚೆನ್ನಾಗಿರಬೇಕು, ಎಲ್ಲರಿಗೂ ಇಷ್ಟ ಆಗಬೇಕು, ಎಲ್ಲರಿಗೂ ಹೊಂದ್ಕೊಂಡು ಹೋಗಬೇಕು ಅಂತಲೇ ಹೋಗ್ತಾಳೆ. ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೇಕು, ನನ್ನ ಮಕ್ಕಳು ಹಾಗಿರ್ಬೇಕು ಹೀಗಿರಬೇಕು, ನನಗೇನೇನು ಆಗಲಿಲ್ವೋ ನನ್ನ ಕನಸೆಲ್ಲ ನನ್ನ ಮಕ್ಕಳು ನನಸು ಮಾಡಬೇಕು, ಅವ್ರು ಚೆನ್ನಾಗಿರಬೇಕು ಅಂಥೇಳಿ ಆ ಥರ ಖುಷಿ ಪಡ್ತಾಳೆ. ಎಲ್ಲ ಏರುಪೇರು ಅವಳಿಗೆ ಗೊತ್ತಿಲ್ದಂಗೆ ಆದಾಗ ಎಲ್ಲರಿಗಿಂತ ಹೆಚ್ಚಿಗೆ ನೋವು ತಿನ್ನೋಳು ಆ ಹೆಣ್ಮಗಳು.
ರಾತ್ರಿ ಆದರೆ ಅಳ್ತಿರ್ತಾಳೆ, ಬೆಳಗ್ಗೆ ಆದರೆ ಏನೂ ಆಗಲೇ ಇಲ್ವೇನೋ ಅನ್ನೋ ಥರ ನಗ್ ನಗ್ನಗ್ತಾ ಮನೆ ತುಂಬ ಕೆಲಸ ಮಾಡ್ಕೊಂಡು ಇರ್ತಾಳೆ. ಅದನ್ನು ಯಾರೂ ಗುರುತಿಸೋದೇ ಇಲ್ಲ. ಕೂತ್ರೆ ತಪ್ಪು, ನಿಂತರೆ ತಪ್ಪು, ಎಲ್ಲ ಇವಳಿಂದ ಇವಳಿಂದ. ಆದರೆ ರಿಯಲಿ ಹೇಳ್ತೀನಿ, ಕೆಲವು ಹೆಣ್ಮಕ್ಳು ನಿಜವಾಗ್ಲೂ ತುಂಬ ತುಂಬ ತುಂಬಾ ಗ್ರೇಟ್. ಯಾವುದೇ ಥರ ಅನುಕೂಲ ಇಲ್ಲ ಅಂದರೂ ಕೂಡ ಅನುಕೂಲ ಇದೆ ಅನ್ನೋ ಥರ ತೋರಿಸ್ಕೊಳ್ತಾಳೆ. ಯಾವುದು ಇನ್ಸೈಡ್ ಸರಿಗಿಲ್ಲ ಅಂದ್ರೂ ಸರಿ ಇದೆ ಅಂತ ತೋರಿಸ್ಕೊಳ್ತಾಳೆ. ಎಷ್ಟೇ ನೋವಿದ್ದರೂ, ರಾತ್ರಿಯೆಲ್ಲ ಹತ್ಕೊಂಡಿದ್ರೂ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಸರಿಗಿದೆ, ನಾನು ನಗ್ನಗ್ತಾ ಇದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ನಾಲ್ಕು ಜನ ಮುಂದೆ ನಿಂತ್ಕೊಳ್ತಾಳೆ. ಈ ಗುಲಾಬಿ ಗಿಡ ಕೂಡ ಹಾಗೆ, ಯಾರೆಷ್ಟೇ ಕಿತ್ತಾಕಿದ್ರು ಬೈದರು ಅದು ನೆಕ್ಸ್ಟ್ ಡೇ ಎಷ್ಟು ಚೆನ್ನಾಗಿ ಹೂ ಬಿಡುತ್ತಲ್ವ, ಎಲ್ಲರಿಗೂ ಆಸೆ ಆಗುತ್ತೆ. ಬೈದೋರು ಕೂಡ ಒಂದು ಸೆಕೆಂಡು ನಾನು ಬೈದ್ನಲ್ಲ ಅನ್ನೋ ಥರ ಆಸೆ ತರಿಸುತ್ತೆ ಅದು ಹೂವು. ಈ ಹೆಣ್ಮಕ್ಳು ಜೀವನ ಸಾಯೋ ತನಕ ಎದ್ದು ನಿಂತ್ಕೊಳ್ತಾನೆ ಇರ್ತಾರೆ. ನಂದು ಅನ್ನೋ ಡೇ ಬರ್ಬೋದು, ನನ್ನ ಆಸೆ ನೆರವೇರ್ಬೋದು, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅಂದ್ಕೊಳ್ತಾನೆ ಇರ್ತಾಳೆ. ಕೊನೆಗೊಂದು ದಿವಸ ಬರಲ್ಲ ಅಂತ ಗೊತ್ತಿದ್ರೂ ಕೂಡ, ಗೊತ್ತಾಗ್ತಿದ್ರೂ ಮೇಲಿನ ಮೇಲೆ ಇಲ್ಲ ಬರುತ್ತೆ ಅಂತ ಅವಳಿಗೆ ಅವಳೇ ಸಮಾಧಾನ ಮಾಡ್ಕೊಳ್ತಾ ಇರ್ತಾಳೆ. ಅವಳಿಗೆ ಅವಳೇ ಸಮಾಧಾನ ಮಾಡಿಕೊಂಡು ಎಲ್ಲ ಕಡೆ ಮಿಂಚುಳ ಥರ ಕೆಲಸ ಮಾಡ್ತಿರ್ತಾಳೆ. ಮನೇಲಿ ಒಂದು ಹೆಣ್ಮಗು ಕೆಲಸ ಮಾಡಲಿಲ್ಲ ಅಂದರೆ ನಿಮಗೆ ಗೊತ್ತಿದೆ ಏನೇನು ಆಗುತ್ತೆ ಅಂತ. ಎಷ್ಟು ನೋವು ಇರಲಿ, ಎಷ್ಟು ಹುಷಾರಿಲ್ಲ ಅಂತ ಅಂದರು, ಎಲ್ಲರೂ ಸರಿಗಿಲ್ಲ ಅವಳು ಅಂತಂದ್ರೂ ಮಕ್ಳಿಗಾಗಿ, ಗಂಡನಿಗಾಗಿ, ಮನೆಗಾಗಿ ಹಗಲು ರಾತ್ರಿ ಅಂದಿರ ದುಡಿತಾ ಇರ್ತಾಳೆ. ಎಷ್ಟೋ ಮನೆಗಳಲ್ಲಿ ಸಿಂಗಲ್ ಪೇರೆಂಟಾಗಿ ಮಕ್ಕಳನ್ನ ಸಾಕ್ತಾಳೆ, ಮನೆ ನಡೆಸ್ತಾಳೆ, ಹೊರ್ಗಡೆ ಪ್ರಪಂಚ ಸಮಾಜನ ಜನಗಳನ್ನ ಫೇಸ್ ಮಾಡ್ತಾಳೆ. ಕೊನೆಗೂ ಅವಳ ಡೇ ಬರೋದೇ ಇಲ್ಲ. ಆದರೂ ಅವಳು ಯಾರ ಹತ್ರ ತೋರಿಸ್ಕೊಳ್ಳೋದೇ ಇಲ್ಲ. ನನ್ನ ಡೇ ಬಂದಿದೆ, ನಾನು ಚೆನ್ನಾಗಿದ್ದೀನಿ, ನಗ್ನಗ್ತಾ ಇದ್ದೀನಿ ಅಂತಲೇ ತೋರಿಸ್ಕೊಳ್ತಾನೆ ಬರ್ತಾಳೆ.
ಯಾವ ಹೆಣ್ಮಕ್ಳು ಸೈಲೆಂಟಾಗಿ ನಗ್ನಗ್ತಾ ಇರ್ತಾರಲ್ಲ, ಅವ್ರಿಗೆ ಅಷ್ಟೇ ನೋವಿರುತ್ತೆ ಒಳಗಡೆ. ನಮಗೆ ಏನೂ ಆಗಲಿಲ್ಲ, ನಾವು ಚೆನ್ನಾಗಿದ್ದೀವಿ, ಯಾವುದಕ್ಕೂ ಕಮ್ಮಿ ಇಲ್ಲ, ನಮಗೆ ಎಲ್ಲ ಇದೆ ಅಂತ ಸುಮ್ಮನೆ ಹೊರ್ಗಡೆ ತೋರಿಸ್ಕೊಳ್ತಿರ್ತಾಳೆ. ಆದರೂ ಯಾವುದೂ ಸರಿಗಿರಲ್ಲ, ಆದರೂ ಯಾರಿಗೂ ತೋರಿಸಲ್ಲ. ಗ್ರೇಟ್ ಅಲ್ವಾ? ಇಷ್ಟೆಲ್ಲ ಮಾಡಿ ಕೊನೆಗೊಂದು ದಿವಸ ಒಬ್ಬಂಟಿ ಆಗ್ತಾನೆ ಹೋಗ್ತಾಳೆ. ಅವಳು ಸ್ಟಾರ್ಟಿಂಗಿಂದ ಎಂಡ್ ತನಕ ಒಬ್ಬಂಟಿ ಆಗ್ತಾನೆ ಇರ್ತಾಳೆ. ಆದರೆ ಸುಮ್ಮನೆ ಇದು ನಾಟಕ, ಮಾ ಮದುವೆ ಆಗೋಕ್ಕೆ ಮುಂಚೆ ತಂದೆ ತಾಯಿ, ಅದು ರಿಯಲ್ ತಂದೆ ತಾಯಿ ಪ್ರೀತಿ, ಅಣ್ಣ ತಂಗಿ ಪ್ರೀತಿ ಅದು ರಿಯಲ್ ಆಗಿರುತ್ತೆ ಮದುವೆ ಆಗೋ ತನಕ. ಆದಮೇಲೆ ಎಲ್ಲ ಯಾರೂ ಇಲ್ಲ, ನಾನೊಬ್ಬರೇ, ನಾನು ಒಬ್ಬಳೇ, ನಮಗೆ ನಾವೇ ಅಂತ ಒಂದೊಂದು ದಿವಸನೂ ಅದು ಹೇಳ್ತಾ ಬರುತ್ತೆ ಸ್ಟ್ರಾಂಗಾಗಿ, ನೀನೊಬ್ಬಳೇ, ನೀನು ಒಬ್ಬಳೇ ಇಲ್ಲಿ ಫೇಸ್ ಮಾಡಬೇಕು, ಯಾವುದ್ರ ಮೇಲೆ ಡಿಪೆಂಡ್ ಆಗಬೇಡ, ಯಾರನ್ನ ನಂಬಬೇಡ, ಯಾರ ಮೇಲೇನೂ ಹೋಪ್ ಇಟ್ಕೋಬೇಡ, ಮಕ್ಕಳಾಗಲಿ, ಗಂಡ ಆಗಲಿ, ಮನೆ ಆಗಲಿ, ಅಕ್ಕಪಕ್ಕ ಯಾರ ಮೇಲೂ ಹೋಪ್ ಇಟ್ಕೋಬೇಡ. ನಿನ್ನ ಕೈಲಿ ಆದರೆ ಮಾಡು, ಇಲ್ಲ ಬಿಡು, ನೀನು ಒಬ್ಬಳೇ. ಇದು ಕಾಲಕ್ರಮೇಣ ಹೌದಲ್ವಾ ಅಂತ ನನಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು, ನಾವು ಒಬ್ಬರೇ.